ಒಂದು ಊರಲ್ಲಿ ನಾಲ್ಕು ಸ್ನೇಹಿತರಿದ್ದರು. ಅವರ ಹೆಸರುಗಳು ರವಿ, ಶ್ಯಾಮ, ರಾಮು ಮತ್ತು ಕೃಷ್ಣ. ಅವರು ಎಲ್ಲ ಸಮಯದಲ್ಲೂ ಒಟ್ಟಿಗೆ ಇರುತ್ತಿದ್ದರು ಮತ್ತು ಉತ್ತಮ ಸ್ನೇಹಿತರಾಗಿದ್ದರು. ಒಂದು ದಿನ ಅವರು ಅರಣ್ಯಕ್ಕೆ ಹೋಗುವ ಹಾಗೂ ಜಲಾಶಯದ ಬಳಿ ಆಟವಾಡಲು ನಿರ್ಧರಿಸಿದರು. ಅವರು ಅರಣ್ಯದ ಆಳಕ್ಕೆ ಹೋಗುತ್ತಾ ಇದ್ದಂತೆ ಅಲ್ಲಿ ಅವರಿಗೆ ಒಂದು ಹಂದಿ ಎದುರಾಗಿತ್ತು. ಹಂದಿ ಬಹಳ ದೊಡ್ಡದಾಗಿತ್ತು ಮತ್ತು ಅವರನ್ನು ನೋಡಿ ಅದು ಹಂದಿ ಎಂದು ಓಡಿ ಹೋಗಲು ಪ್ರಾರಂಭಿಸಿದರು. ಹಂದಿ ಅವರತ್ತ ಬರುವುದನ್ನು ಕಂಡು ಓಡಲು ಯೋಚಿಸಿದರು. ಆದರೆ ಅವರಲ್ಲಿ ಒಬ್ಬ ಕೃಷ್ಣ ತಕ್ಷಣ ಮರದ ಮೇಲೆ ಹತ್ತಿದನು. ಉಳಿದ ಮೂವರು ಎಲ್ಲಿಗೆ ಹೋಗುವುದು ಎನ್ನುವ ದಿಕ್ಕು ತೋಚದೆ, ಗೊತ್ತಾಗದೆ ಹಾಗೂ ಬುದ್ಧಿಯನ್ನು ಬಳಸದೆ ಓಡಲು ಆರಂಭಿಸಿದರು. ಹಂದಿ ಅವರತ್ತ ಬಂತು. ರಾಮು ಮಣ್ಣಲ್ಲಿ ಮಲಗಿದ. ಆತನ ಸ್ನೇಹಿತರು ದೂರದಲ್ಲಿ ಮರ ಹತ್ತಿಕೊಂಡು ನೋಡುತ್ತಿದ್ದರು. ಹಂದಿ ಬಂದು ಮಲಗಿದ ರಾಮುವನ್ನು ಮುಕ್ಕಿತು. ಆದರೆ ಹಂದಿ ಅವನಿಗೆ ಏನೂ ಮಾಡಲಿಲ್ಲ. ಕೇಳು ಪ್ರಾಣಿಗಳೇ ಶವಗಳತ್ತ ಹೋಗುವುದಿಲ್ಲ ಎಂಬುದನ್ನು ಅರಿತ ಹಂದಿ ರಾಮುವನ್ನು ಕತ್ತರಿಸದೆ ಹೋಗಿಬಿಟ್ಟಿತು. ಮರದ ಮೇಲಿದ್ದ ಕೃಷ್ಣ ಹಂದಿಯ ಹೋಗುವತ್ತ ನೋಡುತ್ತ ಮರದಿಂದ ಇಳಿದು ಬಂದರು. ಆದರೆ ಮತ್ತೆ ಅದೊಂದು ದೊಡ್ಡ ತೊಂದರೆಯಲ್ಲಿ ಸಿಲುಕಿಕೊಂಡಿದ್ದರು ಅಂದುಕೊಳ್ಳುವಾಗಲೇ ತಮ್ಮ ಹತ್ತಿರ ಹಂದಿ ಬಂದಿತು. ಈಗ ಏನು ಹೇಳಬೇಕು, ಏನು ಮಾಡಬೇಕು ಎಂದು ತೋಚದೆ ಹೆದರತೊಡಗಿದರು. ಆಗ ರಾಮು ಹಾಸ್ಯದಿಂದ ಹೇಳಿದ, ಹಂದಿಯು ನನ್ನ ಕಿವಿಯಲ್ಲಿ ಬಂದು ಉಪದೇಶ ಹೇಳಿತು. ಆ ಉಪದೇಶ ಏನೆಂದರೆ, ಕಷ್ಟದ ಸಂದರ್ಭಗಳಲ್ಲಿ ನಿಜವಾದ ಸ್ನೇಹಿತರನ್ನು ಮಾತ್ರವಲ್ಲದೆ ಬುದ್ಧಿಯನ್ನು ಬಳಸಬೇಕು ಎನ್ನುವುದು ನನ್ನ ಕಿವಿಯಲ್ಲಿ ಒಂದು ಉಪದೇಶ ಹೇಳಿತು ಎಂದು ರಾಮು ಹಾಸ್ಯದಿಂದ ಹೇಳುತ್ತಾನೆ. ಮೊದಲು ನಿಜವಾದ ಸ್ನೇಹಿತರು ಕಷ್ಟದ ಸಮಯದಲ್ಲಿ ನಮಗೆ ನೆರವಾಗುತ್ತಾರೆ, ಆದರೆ ಅದಕ್ಕಿಂತ ಹೆಚ್ಚು ಬುದ್ಧಿಯೂ ಸಹ ಪ್ರಮುಖವಾಗುತ್ತದೆ ಅನ್ನುವುದೇ ಈ ಒಂದು ಕಥೆಯ ನೀತಿಯಾಗಿದೆ.